ಕನ್ನಡದ ಟಾಪ್ ನಾಯಕಿಯಾಗಿದ್ದಂತಹ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋದು. ಅದು ಕೂಡ ಬಾಯ್ ಫ್ರೆಂಡ್ ಮಾಡಿದಂಥ ಮೋಸದಿಂದಾಗಿ ಸದ್ಯ ಈ ನಟಿ ದುಡುಕಿನ ನಿರ್ಧಾರವನ್ನು ಮಾಡಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋದು. ಸುಮಾರು 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಇವರು ಕೇವಲ ಚಿಕ್ಕ ವಯಸ್ಸಿನ 28ನೇ ವಯಸ್ಸಿಗೆ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಏನೋ 10ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕೂಡ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಂಥ ನಟಿ ವೈಷ್ಣವಿ ಅವರು ಈಗ ಕೊನೆ ಹೇಳ್ತಿರೋಂಥದ್ದು. ಮೂಲತಃ ತಮಿಳುನಾಡಿನಲ್ಲಿ ಚೆನ್ನೈನಲ್ಲಿ ಜನಿಸಿದಂಥ ಇವರು ತಮಿಳಿನಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ರು. ಇನ್ನು ಕನ್ನಡದಲ್ಲಿ ಬೆರಳೆಣಿಕೆಯಷ್ಟು ಸಿನಿಮಾ ಮಾಡಿದ್ರು ಕೂಡ ಅಷ್ಟು ಶಬ್ದ ಏನೂ ಆಗಲಿಲ್ಲ. ಆದರೆ ತಮಿಳಿನಲ್ಲಿ ಅತಿ ಹೆಚ್ಚು ಲವ್ ಸ್ಟೋರಿ ಸಿನಿಮಾಗಳಲ್ಲೇ ಕಾಣಿಸ್ಕೊಳ್ತಿದ್ರು. ಕಾಲೇಜ್ ಹುಡುಗಿಯ ಪಾತ್ರ ಕಾಣಿಸ್ಕೊಳ್ತಿದ್ದಂಥ ವೈಷ್ಣವಿ ಅವರು ಸದ್ಯ ವೈಯಕ್ತಿಕ ಜೀವನದಲ್ಲಿ ಮಾಡಿಕೊಂಡ ಎಡವಟ್ಟಿನಿಂದಾಗಿ, ಹಾಗೆ ಅವರ ಬಾಯ್ ಫ್ರೆಂಡ್ ಮದುವೆ ಆಗೋದ್ರು ಸಹ ಮದುವೆ ಆಗದ ರೀತಿಯಲ್ಲಿ ಮೋಸ ಮಾಡಿದ್ದಕ್ಕಾಗಿ ವೈಷ್ಣವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದು ಕೂಡ ಅವರ ಖಾಸಗಿ ಅಪಾರ್ಟ್ಮೆಂಟ್, ಇತ್ತೀಚೆಗೆ ತೆಗೆದುಕೊಂಡಿದ್ದಂಥ ಅಪಾರ್ಟ್ಮೆಂಟ್ನಲ್ಲಿ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಸದ್ಯ ಈಗ ಪೊಲೀಸರ ವಿಚಾರವಾಗಿ ತನಿಖೆಯನ್ನು ಕೂಡ ತಮಿಳುನಾಡಿನ ಪೊಲೀಸರು ನಡೆಸ್ತಿದ್ದಾರೆ ಎಂಬ ಮಾಹಿತಿ ಇದೆ. ಸದ್ಯ ವೈಷ್ಣವಿ ಬಾಯ್ ಫ್ರೆಂಡ್ ಈಗ ಪರಾರಿಯಾಗಿದ್ದಾನೆ. ಅವನಿಗೋಸ್ಕರ ಹುಡುಕಾಟನೂ ಕೂಡ ನಡೀತಾ ಇದೆ ಇನ್ನೊಂದು ಕಡೆ ಅಂತಲೇ.